ಪಾನಿಪುರಿ ತಿನ್ನಕ್ಕೆ ಏನು ತಕ್ಕೋತೀನಿ ಅಂದ್ರೆ ಬೇಡ.
ನಮಸ್ಕಾರ ಸ್ನೇಹಿತರೆ, ಕಬ್ಬಾಳ ದೇವಸ್ಥಾನಕ್ಕೆ ಬಂದಿದೆ. ಇಲ್ಲೊಂದು ನಿಮ್ಗೊಂದು ನೋಟ ತೋರಿಸ್ತೀನಿ ನೋಡಿ. ಹಾಗೆ ಮುಂದೆ ನೋಡಿ, ನಿಮ್ಗೊಂದು ಕುತೂಹಲಕರವಾದ ಒಂದು ವಿಷಯ ತಿಳಿಸ್ತೀನಿ. ಅನೇಕ ದೇವಸ್ಥಾನಕ್ಕೆ ಬೇಕಾದಂಥ ಹಾರಗಳು, ನಿಂಬೆಹಣ್ಣು ಹಾರ, ಸ್ವೀಟ್ಗಳು, ಪ್ರಸಾದಗಳೆಲ್ಲ ಮಾರ್ತಾವ್ರು ಇಲ್ಲಿ.
ಬನ್ನಿ ತಗೊಳ್ಳಿ, ಪೂಜೆ ಸಾಮಾನು ಕೊಡುವ ಬಾರಣ ಒಂಚೂರು ತಗೊಂಡೋಗಿ ಅಣ್ಣ.
ಬೆಳಗ್ಗೆ ಬಂದಿದ್ದೀವಿ. ಇಲ್ಲೇನಪ್ಪ ಅಂದರೆ ಸ್ನೇಹಿತರೆ, ನಿಮಗೆ ಮುಂದೆ ಒಂದು ವಿಡಿಯೋ ಮಾಡ್ತೀನಿ ಹೇಳ್ತೀನಿ, ಹಂಗೆ ವಿಡಿಯೋ ನೋಡ್ತಾ ಇರಿ.
ಇಲ್ಲೇ ಇಲ್ಲೇ ಎಂಟ್ರೆನ್ಸ್ ಅಲ್ಲೇ ಇದೆ ಇಲ್ಲಿ.
ಹೊರಗಡೆ ಬಂದಿದ್ದೀವಿ ನೋಡಿ ಈಗ. ಹಂಗೆ ತೋರಿಸ್ತೀನಿ ನೋಡಿ ನಿಮಗೆ ಕಬ್ಬಾಳ ದೇವಸ್ಥಾನನ, ಬೆಟ್ಟ ತೋರಿಸ್ತೀನಿ ನೋಡಿ. ಇದಾದ್ಮೇಲೆ ಸ್ನೇಹಿತರೆ, ಬ್ಯಾಲ್ಕಾಯಿ ಮಾರ್ತಾವ್ರು ಇಲ್ಲಿ. ಬ್ಯಾಲ್ಕಾಯಿ ಯಾಕಪ್ಪ ಮಾರ್ತಾವ್ರು ಅಂದರೆ ಸ್ನೇಹಿತರೆ, ಇಲ್ಲಿ ಕಬ್ಬಾಳಮ್ಮನಿಗೆ ಬ್ಯಾಲ್ಕಾಯಿ ಅಂದರೆ ಭಾಳ ಪ್ರೀತಿ ಅಂತೆ.
ಇದು ಏಟ್ అయిపోయా.
ತಾಯಿಗೆ ಹರಕೆ ಏನಾರ ಈಡೇರಿಸ್ಬೇಕಾದ್ರೆ ಹರಕೆ ಹೊತ್ಕೊಂಡಿದ್ರೆ ಬ್ಯಾಲ್ಕಾಯಿನ ಹೊಡಿತಾರೆ. ಅಜ್ಜಿ, ಬ್ಯಾಲ್ಕಾಯಿ ಯಾಕೆ ಹೊಡಿಯೋದು?
ಅಮ್ಮನ್ಗೆ ಇವೇ ಇಷ್ಟ ಅಣ್ಣ.
ಅಮ್ಮನಿಗೆ ಇವೇ ಇಷ್ಟನೇ
ಹಾ, ಏನಾರು ಬೇಡ್ಕೊಂಡ್ರೆ ಒಳ್ಳೇದಾಯ್ತದೆ.
ನೋಡಿ. ಏನಾರ ಬೇಡ್ಕೊಂಡ್ರೆ ಒಳ್ಳೇದಾಯ್ತದೆ. ಬ್ಯಾಲ್ಕಾಯಿ ತಗೊಂಡಿಲ್ಲ ಅಮ್ಮನ ಸನ್ನಿಧಿಲಿ ಹೊಡೆದ್ರೆ ಅವ್ರ ಹರಕೆ ಮಾಡ್ಕೊಂಡಿದ್ದೆ ಅದು ಒಳ್ಳೇದಾಯ್ತಂತೆ.
ಹೊಡಿಬೇಕು. ಒಂಬತ್ತು ಹನ್ನೊಂದು.
ಅಮ್ಮನ್ಗೆ ಯಾಕೆ ಬ್ಯಾಲ್ಕಾಯಿ ಕಂಡ್ರೆ ಇಷ್ಟ?
ಇದು ಹ್ಞೂ, ಬ್ಯಾದಣ್ಣ ಅದೇನೋ ದನ ಕರ ಹೋದಾಗ ಬಂದ್ರ ನೂರೊಂದ್ ಕಾಯಿ ಹೊಡಿತೀನಿ ಅಂದ್ರಂತಲ್ಲ, ಹಾಕ್ತೀವಿ.
ಅದೇನಾರ ಕತೆ ಇದೈತೆ? ಹಾ ಹಾ ಅದರಿಂದ ಅಮ್ಮನಿಗೆ ಹೆಚ್ಚಿಗೆ ಬ್ಯಾಲ್ಕಾಯಿನೇ ಇಲ್ಲಿ ಹೊಡೆಯೋದು.
ಬರವ ಕಡಿಕ.
ಬಂದು ಹೊಡೀರಿ, ದನ ಕರುಗಳು ಒಳ್ಳೇದಾಗ್ಬೇಕಾರೆ, ಹರಕೆ ಒಳ್ಳೇದಾಗ್ಬೇಕಾರೆ ಬ್ಯಾಲ್ಕಾಯಿನ ಹೊಡಿತಾರೆ. ಇದೊಂದು ವಿಷಯ ನಾನು ನಿಮ್ಗೆ ತಿಳಿಸ್ತಾ ಇದೀನಿ ನೋಡಿ. ಇಲ್ಲಿ ಬ್ಯಾಲ್ಕಾಯಿ ಮೇನ್ ಅಮ್ಮನಿಗೆ ಈಡ್ಗಾಯಿ ಹೊಡಿಯೋದು ಇಲ್ಲಿ ಕಬ್ಬಾಳ ಅಮ್ಮನಿಗೆ.